ಬೆಂಗಳೂರಿನ ನರನಾಡಿ ಅಂತಲೇ ಹೇಳುವಂತಹ ಮೆಟ್ರೋ ರೈಲ್ ಅಂದರೆ ಸಬರ್ಬನ್ ರೈಲ್ ಏನಿತ್ತು ಅದಕ್ಕೆ ಅಡಿಷನ್ ಆಗಿ ಬಂದಂತಹ ಮತ್ತು ಪ್ರಪೋಸ್ಡ್ ಇದ್ದಂತಹ ಲೈನ್ ರೆಡ್ ಲೈನ್. ರೆಡ್ ಲೈನಲ್ಲಿ ಸುಮಾರಷ್ಟು ಟನಲ್ ಒಳಗಡೆ ಬಂದರೆ ಇನ್ನೊಂದಷ್ಟು ಕಿಲೋಮೀಟರ್ಸ್ ಟನಲ್ನ ಮೇಲ್ಗಡೆ ಅಂದರೆ ಎಲಿವೇಟೆಡ್ ಆಗಿ ಬರ್ತಾಯಿತ್ತು. ಈ ಕುರಿತಾಗಿರುವಂತಹ ಒಂದು ಸರ್ವೆ ಏನಾಯಿತು, ಲ್ಯಾಂಡ್ ಅಕ್ವಿಸಿಷನ್ ಎಲ್ಲಿಗೆ ಬಂತು ಮತ್ತು ಈ ಕುರಿತಾಗಿ ಎಸ್ಟಿಮೇಷನ್ ಎಷ್ಟಿದೆ, ಇದನ್ನೆಲ್ಲ ಈ ವಿಡಿಯೋದಲ್ಲಿ ನೋಡಲಿಕ್ಕಿದ್ದೇವೆ. ಕರುನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ನಿಮ್ಮ ಧರಣೀಶ್ ಹೆಗ್ಡೆ ಮಾಡುವಂತಹ ನಮಸ್ಕಾರಗಳು. D N A YouTube channel ಅರ್ಪಿಸುವ ಬ್ರೇಕ್ ಡೌನ್ ಆ್ಯಂಡ್ ಅನಾಲಿಸಿಸ್ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ರೆಡ್ ಲೈನ್ ಅಂತಕ್ಕಂಥದ್ದು ಹೆಬ್ಬಾಳದಿಂದ I T hub ಆಗಿರುವಂತಹ ಸರ್ಜಾಪುರ ಅಂದರೆ ಸೌತ್ ಈಸ್ಟ್ ತನಕ ಬರುವಂತಹ ಒಂದು ಪ್ರಾಜೆಕ್ಟ್ ಆಗಿತ್ತು. ಈ ಪ್ರಾಜೆಕ್ಟ್ಗೆ ಒಂದು ಸರ್ವೆ ಕೂಡ ನಡೀತಾ ಇದೆ. ಈ ಸರ್ವೆ ಮುಗಿದ್ಬಿಟ್ಟು ಸ್ಟೇಟ್ ಗವರ್ನಮೆಂಟ್ ಮುಂದೆ ಇದನ್ನು ಇಟ್ಟಿದ್ರು. ಎರಡನೇ ಹಂತದ ಪ್ರಾಜೆಕ್ಟ್ಗೆ ಅವರು ಹಣ ಏನು ಹೆಚ್ಚುವರಿ ಬೇಕಾಗುತ್ತೆ ಅಂತ ಹೇಳಿದರು. ಇದರ ಪ್ರಾಜೆಕ್ಟ್ನ ಎಸ್ಟಿಮೇಷನ್ ಇದ್ದನ್ನಂತೂ ಇಪ್ಪತ್ತೆಂಟು ಸಾವಿರ ಕೋಟಿ. ಇಪ್ಪತ್ತೆಂಟು ಸಾವಿರ ಕೋಟಿ ಇದರಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಆಗಬೇಕು ಮತ್ತು ಟನಲ್ ರೋಡ್ ಟನಲ್ ರೋಡ್ ಥರನೇ ಟನಲಲ್ಲಿ ಈಗ ನಮ್ಮ ಮೆಜೆಸ್ಟಿಕ್ ಹತ್ತಿರ ಹೇಗೆ ಅಂಡರ್ಗ್ರೌಂಡ್ ಮೆಟ್ರೋ ಇದೆ, ಆ ನಿಟ್ಟಿನಲ್ಲಿ ಕೋರಮಂಗಲ ತನಕನೂ, ಹೆಬ್ಬಾಳದಿಂದ ಕೋರಮಂಗಲ ತನಕನೂ ಟನಲ್ ಮೆಟ್ರೋ ಮಾಡುವಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಈ ಒಂದು ಎಸ್ಟಿಮೇಷನ್ಗೆ ಎಸ್ಟಿಮೇಷನ್ ಸರ್ವೆ ಮಾಡಿ ಇದಕ್ಕೊಂದು ಡಿ ಪಿ ಆರ್ ರೆಡಿ ಮಾಡಿ ಈ ಪ್ರಾಜೆಕ್ಟ್ಗೆ ಎಷ್ಟೆಲ್ಲ ಕಾಸ್ಟ್ ಆಗುತ್ತೆ ಅಂತಕ್ಕಂಥದ್ದನ್ನು ಸ್ಟೇಟ್ ಗವರ್ನಮೆಂಟ್ಗೆ B M R C L ಪ್ರಾಜೆಕ್ಟನ್ನು ರಿಪೋರ್ಟನ್ನು ಕೊಟ್ಟಿತ್ತು. ಈ ಕುರಿತಾದಂತಹ ರಿಪೋರ್ಟನ್ನು ಸ್ಟೇಟ್ ಗವರ್ನಮೆಂಟ್ ನಮ್ಮ ಸೆಂಟ್ರಲ್ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿರುವಂತಹ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಕೆಳಗಡೆ ಬರುವಂತಹ ಮನೋಹರ್ ಲಾಲ್ ಖಟ್ಟರ್ ಇವರಿಗೆ ಇದನ್ನು ಪ್ರೆಸೆಂಟ್ ಮಾಡಿದರು. ಅವರು ಕೂಡ ಇದಕ್ಕೆ ಅನುಮೋದನೆ ಕೊಡುವ ಹಂತದಲ್ಲೇ ಇದ್ದಾರೆ. ಅಂದರೆ ಮೆಟ್ರೋ ಥರ್ಡ್ ಫೇಸ್ ಅಂದರೆ ಫೇಸ್ ತ್ರೀ ಎ ಕೆಳಗಡೆ ಒಂಬತ್ತು ಸಾವಿರ ಕೋಟಿ ಇದಕ್ಕೆ ಬರಲಿಕ್ಕಿದೆ. ಇದರಲ್ಲಿ ಸುಮಾರು ಮೂವತ್ತಾರು ಪಾಯಿಂಟ್ ಆರು ಕಿಲೋಮೀಟರ್ನ ಒಂದು ರೈಲ್ವೆ ಟ್ರ್ಯಾಕ್ ಇರಲಿಕ್ಕಿದೆ. ಅಂದರೆ metro rail track thirty six point six kilometres ಇದರ ಒಂದು ಲೆಂತ್ ಇರಲಿಕ್ಕಿದೆ. ಇದು ಇಪ್ಪತ್ತೆಂಟು ಸಾವಿರದ ನಾನ್ನೂರ ಐದು ಕೋಟಿಯ ಪ್ರಾಜೆಕ್ಟ್ ಅಂತ ಎಸ್ಟಿಮೇಷನ್ ಹಾಕಿದ್ದಾರೆ. ಇದರಲ್ಲಿ ಮೇನ್ ನಮ್ಮ ಬ್ಯಾಂಗ್ಳೂರಿನ ಮೇನ್ ಕಂಜೆಸ್ಟೆಡ್ ಏರಿಯಾಸ್ ಏನಿತ್ತು ಟ್ರಾಫಿಕಲ್ಲಿ ಅದನ್ನು ಇದರಲ್ಲಿ ಕವರ್ ಮಾಡಲಿಕ್ಕಿದ್ದಾರೆ. ಸರ್ಜಾಪುರ ಆಗಿರ್ಬೋದು, ಕ್ಯಾ Kyaramelaram, Bellandur cross, Koramangala, Dairy circle, town hall, K R circle, Mekhri circle ಮತ್ತು ಹೆಬ್ಬಾಳ. ಇಲ್ಲಿ ಹೆಬ್ಬಾಳ, ಮೇಖ್ರಿ ಸರ್ಕಲ್ ಮತ್ತು ಕೆ ಆರ್ ಸರ್ಕಲ್ ಇಲ್ಲಿ ಎಲ್ಲ ನಾವು ನೋಡಿದ್ರೆ ಹೆಚ್ಚಾದ ಟ್ರಾಫಿಕ್ ಇರೋಂಥದ್ದು. ಇಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟನ್ನು ಇನ್ಕ್ರೀಸ್ ಮಾಡೋದ್ರಿಂದ, ಅಲ್ಲಿ ಸಬರ್ಬನ್ ರೈಲ್ವೇಸನ್ನು ಕೊಡೋದ್ರಿಂದ ಮತ್ತು ಬ್ಯಾಂಗ್ಳೂರಿನ ನರನಾಡಿ ಆಗಿರುವಂತಹ ಮೆಟ್ರೋನೇ ಕೊಡೋದ್ರಿಂದ ಸುಮಾರಷ್ಟು ಹೆಲ್ಪ್ ಆಗಲಿಕ್ಕಿದೆ.
ಈ ಒಂದು ಪ್ರಾಜೆಕ್ಟ್ ಸುಮಾರು ಡಿಸೆಂಬರ್ ಆರಕ್ಕೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೇ ಒಂದು ಪೆಂಡಿಂಗ್ ಸಿಕ್ಕಿತ್ತು ಪೆಂಡಿಂಗ್ ಇದ್ದಂತಹ ಅಪ್ರೂವಲನ್ನು ಅಪ್ರೂವಲ್ ಸಿಕ್ಕಿತ್ತು B M R C L ಕಡೆಯಿಂದ. ಅದನ್ನು ಸ್ಟೇಟ್ ಗೌರ್ಮೆಂಟ್ ಕೂಡ ಕೊಟ್ಟಿದ್ದರು. ಇದರೊಂದು ಎಸ್ಟಿಮೇಟೆಡ್ ಎಂಡ್ ಡೇಟ್ ಬಂದು ಟ್ವೆಂಟಿ ತರ್ಟಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಯೆಲ್ಲೋ ಲೈನ್ ಕೂಡ ಟ್ವೆಂಟಿ ಟ್ವೆಂಟಿ ಟೂ ಸ್ಲೇಟೆಡ್ ಇದ್ದಂಥದ್ದು, ಆದರೆ ಟ್ವೆಂಟಿ ಟ್ವೆಂಟಿ ಫೈವ್ ಆದರೂ ಕೂಡ ಓಪನ್ ಆಗ್ತಾ ಇಲ್ಲ. ಅದಕ್ಕೆ ಕೋವಿಡ್ ಮತ್ತು ಇನ್ನಿತರ ರೀಸನ್ಸನ್ನು ಕೊಟ್ಟರೂ ಕೂಡ ಇದುವರೆಗೂ ರೋಲ್ಔಟ್ ಆಗ್ತಾ ಇಲ್ಲ. ಅವರಿಗೆ ಇತ್ತೀಚೆಗೆ ಪರ್ಮಿಷನ್ ಸಿಕ್ಕಿದೆ. ಯೆಲ್ಲೋ ಲೈನ್ ಏನಿತ್ತು ಆರ್ ವಿ ಆರ್ ವಿಯಿಂದ ರಾಷ್ಟ್ರೀಯ ವಿದ್ಯಾಲಯದಿಂದ ಬೊಮ್ಮಸಂದ್ರ ತನಕ ಹೋಗುವಂತಹ ಲೈನ್ ಏನಿತ್ತು, ಇದಕ್ಕೆ ಯೆಲ್ಲೋ ಲೈನ್ ಅಂತ ಹೇಳ್ತೀವಿ. ಈ ಲೈನಿಗೆ ಮೊನ್ನೆ ರೋಲ್ಔಟಿಗೆ ಒಂದು ಪರ್ಮಿಷನ್ ಸಿಕ್ಕಿದೆ. ಅದನ್ನು ಅದು ಎಲ್ಲ ಅಂದ್ಕೊಂಡ ಹಾಗೆ ಆದರೆ ಆಗಸ್ಟರ ತನಕ ಇದು ಓಪನ್ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯೆಲ್ಲೋ ಲೈನ್ ಓಪನ್ ಆಗ್ಬೋದು. ಇದು ಗ್ರೀನ್ ಲೈನಿಗೆ ಇಂಟರ್ಚೇಂಜ್ ಜಂಕ್ಷನ್ ಇರುವಂತಹ ರಾಷ್ಟ್ರೀಯ ವಿದ್ಯಾಲಯದಿಂದ ಸ್ಟಾರ್ಟ್ ಆಗಿ ಬೊಮ್ಮಸಂದ್ರ ತನಕ ಕೂಡ ಹೋಗಲಿಕ್ಕಿದೆ. ಇದಾದ ನಂತರ ಈಗ ರೆಡ್ ಲೈನ್ ಏನಿದೆ, ಇದರ ಪ್ರಪೋಸಿಷನನ್ನು ಸೆಂಟ್ರಲ್ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿರುವಂತಹ ಮನೋಹರ್ ಲಾಲ್ ಖಟ್ಟರ್ ಅವರಿಗೆ ಕೊಟ್ಟಿರೋದ್ರಿಂದ ಅವರ ಅನುಮೋದನೆಯನ್ನು ಕಾಯ್ತಾ ಇದ್ದಾರೆ. ಅನುಮೋದನೆ ಸಿಕ್ಕ ನಂತರ ಈ ಡಿ ಪಿ ಆರ್ ಕರೆದಿದ್ದಾಗ ಲ್ಯಾಂಡ್ ಅಕ್ವಿಸಿಷನ್ ಸ್ಟಾರ್ಟ್ ಆಗುತ್ತೆ. ಅದಂತರ ಟೆಂಡರ್ ಪ್ರೊಸೆಸ್. ಇದು ಇದುವರೆಗೂ ಇರುವಂತಹ ಎಲ್ಲ ರೈಲ್ವೆಗಳಿಗೂ ಪಿ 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 ಮಾಡೆಲ್ಲೇ ಮಾಡುತ್ತಾ ಮಾಡ್ತಾ ಇರುವಂಥದ್ದು ಮೆಟ್ರೋ ರೈಲನ್ನು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ. ಅಂದರೆ ಗೌರ್ಮೆಂಟ್ ಒಂದಷ್ಟು ಇನ್ವೆಸ್ಟ್ಮೆಂಟನ್ನು ತರುತ್ತೆ ಮತ್ತು ಪ್ರೈವೇಟ್ ಒಂದಷ್ಟು ತರ್ತಾರೆ. ಈ ನಿಟ್ಟಿನಲ್ಲಿ ಅವರು ಪ್ರಾಜೆಕ್ಟನ್ನು ಮುಗಿಸಿ ಅದನ್ನು ಕೊಡುವವರೆಗೂ ಟ್ರಾನ್ಸ್ಫರ್ ಆಗುತ್ತೆ ಇಡೀ ಪ್ರಾಜೆಕ್ಟ್ ಸ್ಟೇಟ್ ಗೌರ್ನಮೆಂಟ್ ಮತ್ತು ಸೆಂಟ್ರಲ್ ಗೌರ್ನಮೆಂಟಿನ ಮಧ್ಯಸ್ಥಿಕೆ, ಅಂದರೆ ಎರಡು ಕಂಬೈಂಡಾಗಿ ನಡೆಯುವಂತಹ ಬಿ ಎಮ್ ಆರ್ ಸಿ ಎಲ್ಗೆ. ಇದರಲ್ಲಿ ಸುಮಾರಷ್ಟು ಇಂಟರ್ ಇಂಟರ್ಸೆಶ್ ಇಂಟರ್ಸೆಕ್ಷನ್ಗಳು ಮತ್ತು ಇಂಟರ್ಚೇಂಜ್ ಸ್ಟೇಷನ್ಗಳು ಬರಲಿಕ್ಕಿದೆ ಮತ್ತು ಇದರಲ್ಲಿ ಎಷ್ಟು ಸ್ಟೇಷನ್ಗಳು ಬರಲಿಕ್ಕಿದೆ ಅಂತ ನಾವು ನೋಡಲಿಕ್ಕಿದ್ದೇವೆ. ಮೇನ್ಲಿ ಈ ಒಂದು ಪ್ರಾಜೆಕ್ಟ್ ಏನಿದೆ ಸುಮಾರಷ್ಟು ಲೈನ್ಸನ್ನು ಇಂಟರ್ಸೆಕ್ಟ್ ಮಾಡಲಿಕ್ಕಿದೆ. ಆರೆಂಜ್ ಲೈನ್ ಮುಂದೆ ಬರುವಂಥದ್ದು ಮತ್ತು ಬ್ಲೂ ಲೈನ್ ಏನು ಏರ್ಪೋರ್ಟಿಗೆ ಕನೆಕ್ಟ್ ಆಗುವಂಥ ಲೈನ್ ಅಂತ ಹೇಳ್ತೇವೆ, ಅದಕ್ಕೂ ಕೂಡ ಇಂಟರ್ಸೆಕ್ಷನ್ ಆಗಲಿಕ್ಕಿದೆ. ಪಿಂಕ್ ಲೈನ್ ಅಂದರೆ ಬನ್ನೇರುಘಟ್ಟ ಟುವರ್ಡ್ಸ್ ಹೋಗುವಂಥ ಲೈನ್ ಆಗಿರ್ಬೋದು. ಪರ್ಪಲ್ ಲೈನ್ ಈಗಿರುವಂತಹ ಪರ್ಪಲ್ ಲೈನ್ ವೈಟ್ ಫೀಲ್ಡ್ ತನಕ ಹೋಗ್ತಾ ಇದ್ದಾರಲ್ಲ, ಇದಕ್ಕೆ ಕೂಡ ಇಂಟರ್ಸೆಕ್ಷನ್ ಆಗುವಂತಹ ಸ್ಟೇಷನ್ಗಳು ಸುಮಾರು ಬರಲಿಕ್ಕಿವೆ. ಇದರಲ್ಲಿ ನಾವು ಮೇನ್ಲಿ ನೋಡಬೇಕಾಗಿರುವಂಥದ್ದು ಯಾವುದೆಲ್ಲ ಸ್ಟೇಷನ್ ಬರುತ್ತೆ ಅಂತ. ಹೆಬ್ಬಾಳದಿಂದ ಶುರುವಾಗಿ ಸರ್ಜಾಪುರ ತನಕ ಹೋಗುವಾಗ Hebbal, Ganganagar, veterinary college, Mekhri circle, palace Guttahalli, Guttahalli palace road ಅಂತಲೂ ಹೇಳ್ತೀವಿ. ಈ ಥರ Bengaluru golf course, Krishnarajendra circle, Basaveshwara Nagar, Basaveshwara circle, ಕೃಷ್ಣರಾಜೇಂದ್ರ ಸರ್ಕಲಲ್ಲಿ ಒಂದು ಇಂಟರ್ಸೆಕ್ಷನ್ ಇರುತ್ತೆ ಪರ್ಪಲ್ ಲೈನಿಗೆ. ಮತ್ತು town hall, Shantinagar bus stand, NIMHANS, dairy circle, ಇಲ್ಲಿ ಪಿಂಕ್ ಲೈನಿಗೆ ಇಂಟರ್ಸೆಕ್ಷನ್ ಇರುತ್ತೆ ಡೈರಿ ಸರ್ಕಲಲ್ಲಿ. ಕೋರಮಂಗಲ ಎರಡನೇ ಬ್ಲಾಕ್, ಕೋರಮಂಗಲ ಮೂರನೇ ಬ್ಲಾಕ್, ಇಲ್ಲಿಗೆ ಟನಲ್ ರೋಡ್ ಎಂಡ್ ಆಗುತ್ತೆ. ಜಕ್ಕಸಂದ್ರ, ಆಗರದಲ್ಲಿ ಬ್ಲೂ ಲೈನಿಗೆ ಇಂಟರ್ಸೆಕ್ಷನ್ ಇರುತ್ತೆ. ಇಬ್ಬಳೂರಲ್ಲಿ ಕೂಡ ಬ್ಲೂ ಲೈನ್ ಇರುತ್ತೆ ಇಂಟರ್ಸೆಕ್ಷನ್. ನಂತರ ಬೆಳ್ಳಂದೂರ್ ಗೇಟ್, ಕೈಕೊಂಡ್ರಹಳ್ಳಿ, ದೊಡ್ಡಕನ್ನೆಹಳ್ಳಿ, ಕ್ಯಾಮ್ರಾ ಮಲ್ಮ್ಯಾನ್, ಅಂಬೇಡ್ಕರ್ ನಗರ, ಕೊಡತಿ ಸರ್ಕಲ್, ದೋಮಸಂದ್ರ, ಸೋಮಾಪುರ, ಕಡ ಅಗ್ರಹಾರ, ಸರ್ಜಾಪುರ. ಸರ್ಜಾಪುರಕ್ಕೆ ಇದು ಎಂಡ್ ಆಗಲಿಕ್ಕಿದೆ. ಈ ಒಂದು ಪ್ರಾಜೆಕ್ಟ್ನಲ್ಲಿ ಇಷ್ಟೊಂದು ಮೇನ್ಲಿ ಆರೆಂಜ್ ಲೈನ್ಗೆ ಮತ್ತು ಪಿಂಕ್ ಲೈನ್ಗೆ ಮತ್ತು ಬ್ಲೂ ಲೈನ್ಗೆ ಕನೆಕ್ಟ್ ಆಗುವಂಥದ್ದು. ಈ ಒಂದು ಪ್ರಾಜೆಕ್ಟನ್ನು ನಾವು ಕೂಲಂಕುಷವಾಗಿ ನೋಡಿದ್ರೆ ರಾಜೇಂದ್ರ ಸರ್ಕಲ್, ಕೃಷ್ಣರಾಜೇಂದ್ರ ಸರ್ಕಲ್ ಅಂತ ಏನು ಹೇಳ್ತೀವಿ, ಇಲ್ಲಿ ಪರ್ಪಲ್ ಲೈನಿಗೆ ಕನೆಕ್ಟ್ ಆಗುತ್ತೆ. ಅದು ವೈಟ್ ಫೀಲ್ಡ್, ಕಾಡುಗೋಡಿ ಮತ್ತು ಚಲ್ಲಘಟ್ಟ ತನಕನೂ ಹೋಗಲಿಕ್ಕಿದೆ. ಅಲ್ಲಿ ಅದು ಬಿಟ್ಟರೆ ಹೆಬ್ಬಾಳ, ಇಲ್ಲಿ orange line J P Nagar fourth ಫೇಸಿಗೆ ಏನು ಹೋಗುತ್ತೆ, ಅಲ್ಲಿ ಕೂಡ ಇಂಟರ್ಸೆಕ್ಷನ್ ಆಗುತ್ತೆ. ಮತ್ತು ಬ್ಲೂ ಲೈನ್ ಅಂದರೆ ಸೆಂಟ್ರಲ್ ಸಿಲ್ಕ್ ಬೋರ್ಡಿಂದ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಹೋಗುತ್ತಲ್ಲ, ಆ ಲೈನಿಗೆ ಇಲ್ಲಿ ಇಂಟರ್ಸೆಕ್ಷನ್ ಇರುತ್ತೆ. ಮತ್ತು ಡೈರಿ ಸರ್ಕಲ್, ಇಲ್ಲಿ ಪಿಂಕ್ ಲೈನ್ ಜೊತೆ ಇಂಟರ್ಸೆಕ್ಷನ್ ಇರುತ್ತೆ. ಅಂದರೆ ನಾಗವಾರ ಟು ಕಾಲೇನ ಅಗ್ರಹಾರ, ಇದು ಕೂಡ ಪ್ರಪೋಸ್ಡ್ ಲೈನ್, ಇದು ಇನ್ನೂ ಡಿ ಪಿ ಆರ್ ಎಲ್ಲ ಆಗ್ತಾ ಇದೆ. ಅದಾದ ನಂತರ ಆಗರ, ಇಲ್ಲಿ ಆರೆಂಜ್ ಲೈನಿಗೆ ಅಂದರೆ J P Nagar fourth phase ಏನು ಹೋಗುತ್ತೆ ಆ ಒಂದು ಲೈನಿಗೆ ಕನೆಕ್ಟ್ ಆಗುವಂಥದ್ದು. ಮತ್ತು ಬ್ಲೂ ಲೈನ್ ಕೆಂಪಾಪುರ, ಇದು ಇಲ್ಲಿ ಕೂಡ ಒಂದು ಇಂಟರ್ಸೆಕ್ಷನ್ ಆಗಲಿಕ್ಕಿದೆ. ಮತ್ತು ಇಬ್ಬಳೂರು, ಇಬ್ಬಳೂರು ಅಲ್ಲಿ orange line as it is J P Nagar fourth phase ಇಂದ ಕೆಂಪಾಪುರಕ್ಕೆ, ಮತ್ತು ಬ್ಲೂ ಲೈನ್ ಸೆಂಟ್ರಲ್ ಸಿಲ್ಕ್ ಬೋರ್ಡಿಂದ ಕೆ I L terminal ಅಂದರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಸುಮಾರು ಯೆಲ್ಲೋ ಲೈನ್ ನಮ್ಮ ಸೌತನ್ನು ಪೂರ್ತಿ ಕವರ್ ಮಾಡೋದು, ಬೊಮ್ಮಸಂದ್ರ ತನಕ ಕವರ್ ಮಾಡೋದ್ರಿಂದ ಆ ಯೆಲ್ಲೋ ಲೈನಿಗೆ ಕನೆಕ್ಟ್ ಆಗುವಂತಹ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಹತ್ರ ಹತ್ರ ಬಂದರೆ, ಇದು ಸೆಂಟ್ರಲ್ ಸಿಲ್ಕ್ ಬೋರ್ಡಿಂದ ಕೆ I ಎಲ್ಲಿಗೆ ಹೋಗುವಂತಹ ರೂಟ್ ಸಿಕ್ಕರೆ ದೇವನಹಳ್ಳಿ ಟು ಬೊಮ್ಮಸಂದ್ರ ಒಂದು ನೆಟ್ವರ್ಕ್ ಸಿಗಲಿಕ್ಕಿದೆ ಬೆಂಗ್ ಬೆಂಗಳೂರಿಗೆ ಮೆಟ್ರೋ ಮೂಲಕ. ಅಂದರೆ ಮೆಟ್ರೋ ಅಂತಕ್ಕಂಥದ್ದು ನೂಕ್ ಆ್ಯಂಡ್ ಕಾರ್ನರ್ಸ್ಗೆ ಕೂಡ ತಲುಪಲಿಕ್ಕಿದೆ. ಅದಕ್ಕೆ ನಾವು ಲಾಸ್ಟ್ ಟೈಮ್ ಕೂಡ ಸಬರ್ಬನ್ ತುಂಬ ಬೆಸ್ಟ್, ಆರ್ ಆರ್ ಟಿ ಎಸ್ನ ಹೊರಗಡೆ ನಗರಗಳಿಗೆ ಕನೆಕ್ಟ್ ಮಾಡಲಿಕ್ಕೆ ಇಟ್ಕೊಳ್ಳಿ ಮತ್ತು ಸಬರ್ಬನ್ ರೈಲ್ ರೈಲ್ ಏನಿದೆ ಮೆಟ್ರೋ ಅದನ್ನು ಆದಷ್ಟು ಸಿಟಿಯ ನೂಕ್ ಆ್ಯಂಡ್ ಕಾರ್ನರ್ಸನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಂಥದ್ದು. ಇದಾಗಿತ್ತು ವೀಕ್ಷಕರೇ ರೆಡ್ ಲೈನ್ನ ಒಂದು ಅನಾಲಿಸಿಸ್, ಏನೆಲ್ಲ ಆಗಲಿಕ್ಕಿದೆ ಪ್ರಪೋಸ್ ಲೈನಲ್ಲಿ ಅಂತಕ್ಕಂಥದ್ದು. ನಾನು ನಿಮ್ಮ ಧರಣೀಶ್ ಹೆಗ್ಡೆ, ಧನ್ಯವಾದ.